ಪೊನ್ನಂಪೇಟೆ ತಾಲೂಕಿನ ನಿಟ್ಟೂರು ಜಾಗಲೆ ಗ್ರಾಮದಲ್ಲಿ ಮಾನವ ಜೀವ ಹಾನಿ ಮಾಡಿದ್ದ ಸುಮಾರು ಹನ್ನೆರಡು ವರ್ಷ ಪ್ರಾಯದ ಹೆಣ್ಣು ಹುಲಿಯನ್ನ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಸೆರೆ ಹಿಡ್ಕೊಂಡಿದೆ. ಅಸ್ಸಾಂ ಮೂಲದ ಕಾರ್ಮಿಕ ಐವತ್ತೈದು ವರ್ಷ ಪ್ರಾಯದ ಮುಜೀದ್ ರೆಹಮಾನ್ ಎಂಬ ಕಾರ್ಮಿಕ ಗುರುವಾರದಂದು ಸಮೀಪದ ಗದ್ದೆಯಲ್ಲಿ ತೋಟದ ಮಾಲೀಕರ ಹಸುಗಳನ್ನು ಮೇಯಿಸ್ತಾ ಇದ್ದ ಸಂದರ್ಭ ದಾಳಿ ನಡೆಸಿದ ಹುಲಿ ಮುಜೀದ್ ರೆಹಮಾನ್ ಅವರನ್ನ ಬಲಿ ಪಡ್ಕೊಂಡಿತ್ತು. ಈ ವಿಷಯ ತಿಳಿದ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಹುಲಿ ಸೆರೆ ಹಿಡಿಯುವಂತೆ ಹಾಗೂ ಶಾಶ್ವತ ಪರಿಹಾರ ಕಲ್ಪಿಸುವವರೆಗೂ ಪ್ರತಿಭಟನೆಯನ್ನ ಮುಂದುವರಿಸುವುದಾಗಿ ಹಾಗೂ ಮೃತದೇಹದ ಮರಣೋತ್ತರ ಪರೀಕ್ಷೆಗೆ ಅವಕಾಶ ನೀಡೋದಿಲ್ಲ ಅಂತ ಆಗ್ರಹಿಸಿ ಗುರುವಾರ ತಡರಾತ್ರಿವರೆಗೂ ಪ್ರತಿಭಟನೆ ನಡೆಸಿದರು. ಶುಕ್ರವಾರ ಮುಂಜಾನೆ ಕೂಂಬಿಂಗ್ ಮೂಲಕ ಹುಲಿ ಸೆರೆ ಕಾರ್ಯಾಚರಣೆಗಿಳಿದ ಅರಣ್ಯ ಇಲಾಖೆಯ ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು ಕಾರ್ಮಿಕನ ಜೀವ ಬಲಿ ಪಡ್ಕೊಂಡಿದ್ದ ಜಾಗದ ಸುಮಾರು ಒಂದು ಕಿಲೋಮೀಟರ್ ದೂರದ ಕಾಫಿ ತೋಟವೊಂದರಲ್ಲಿ ಹುಲಿಯನ್ನ ಪತ್ತೆ ಹಚ್ಚಿದ್ರು. ಬಳಿಕ ನಾಗರಹೊಳೆ ವೈದ್ಯಾಧಿಕಾರಿ ಡಾಕ್ಟರ್ ಎಚ್ ರಮೇಶ್ ಅವರು ಅರವಳಿಕೆ ಚುಚ್ಚುಮದ್ದು ನೀಡಿ ಹುಲಿಯನ್ನ ಸೆರೆ ಹಿಡಿಯಲಾಯಿತು. ಬೆಳೆಗಾರರು ಮತ್ತು ರೈತ ಸಂಘದ ಪ್ರಮುಖರು ಘಟನಾ ಸ್ಥಳಕ್ಕೆ ಹಿರಿಯ ಅರಣ್ಯಾಧಿಕಾರಿಗಳು ಆಗಮಿಸುವಂತೆ ಪಟ್ಟು ಹಿಡಿದರು. ಜಿಲ್ಲಾ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮನೋಜ್ ಕುಮಾರ್ ತ್ರಿಪಾಠಿ, ನಾಗರಹೊಳೆ ಹುಲಿ ಸಂರಕ್ಷಣಾ ಯೋಜನಾ ನಿರ್ದೇಶಕ ಹರ್ಷಕುಮಾರ್ ಮತ್ತಿತರ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ಮನವಿಯನ್ನ ಆಲಿಸಿದ್ರು. ಈ ಸಂದರ್ಭ ಮೃತರ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿಗಳ ಪರಿಹಾರ ಮತ್ತು ಅಂತಿಮ ಸಂಸ್ಕಾರಕ್ಕೆ ಮೂವತ್ತು ಸಾವಿರ ರೂಪಾಯಿಗಳನ್ನು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮನೋಜ್ ಕುಮಾರ್ ತ್ರಿಪಾಠಿ ಅವರು ಹಸ್ತಾಂತರ ಮಾಡಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಕಾಡ್ಯಮಾಡ ಮನು ಸೋಮಯ್ಯ ಮಾತನಾಡಿ, ವನ್ಯಪ್ರಾಣಿಗಳ ಹಾವಳಿಯಿಂದ ಸಾವನ್ನಪ್ಪಿದವರ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿಗಳ ಪರಿಹಾರ ನೀಡಬೇಕು ಮತ್ತು ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ಒತ್ತಾಯಿಸಿದರು.
ನಿನ್ನೆ ದಿನ ನಿಟ್ಟೂರು ಗ್ರಾಮ, ಬಾಳಲೆ ಹೋಬ್ಳಿ, ಪೊನ್ನಂಪೇಟೆ ತಾಲೂಕು, ಇಲ್ಲಿ ಮಲ್ಚಿರ ಸುಬ್ಬಯ್ಯ ಸುಬ್ಬಯ್ಯನವರ ತೋಟದಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದಂಥ ಅಸ್ಸಾಮಿನ ಒಬ್ಬ ಕಾರ್ಮಿಕನನ್ನ ಹುಲಿ ಹಿಡಿದು ಆತನ ತಲೆಯನ್ನು ತಿಂದು ಅವನ ಪ್ರಾಣವನ್ನು ತೆಗೆದಿತ್ತು. ಈ ವ್ಯಾಘ್ರ ಹುಲಿನ ಸೆರೆ ಹಿಡಿಲೇಬೇಕು ಅಂತ ಹೇಳುವಂಥ ಹೋರಾಟವನ್ನ ಈ ನಿಟ್ಟೂರು ಗ್ರಾಮಸ್ಥರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರುಗಳು, ಸದಸ್ಯರು ಎಲ್ಲ ಸೇರಿ ರಾತ್ರಿ ಈ ಭಾಗದಲ್ಲಿ ಆ ಸಾವನ್ನ ಏನು ಸತ್ತಿತ್ತು ಅದನ್ನ ಒಂದು ಐಸ್ ಬಾಕ್ಸ್ ತಂದು ಆ ಹೆಣವನ್ನಲ್ಲಿಟ್ಟು ಇವತ್ತು ಬೆಳಿಗ್ಗೆ ತನಕ ಎಲ್ಲ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳು ಬರಬೇಕು ಅಂತ ಹೇಳಿ ಪಟ್ಟಿಡಿದು ಈ ಏನು ಇವರು ಕೊಡ್ತಾ ಇದ್ದಾರೆ ಕಾಂಪನ್ಸೇಷನ್ ಹದಿನೈದು ಲಕ್ಷ, ಇದು ಯಾವುದಕ್ಕೂ ಸಾಲೋದಿಲ್ಲ. ಅಂತ ಕಾರ್ಮಿಕರಿಗೆ ಒಂದು ಐವತ್ತು ಲಕ್ಷ ಕೊಟ್ರೆ ಅವರೇನೋ ಅವರ ಕುಟುಂಬ ಸ್ವಲ್ಪ ಅದರ ಆ ಹಣದಿಂದ ಏನೋ ಮಕ್ಕಳ ವಿದ್ಯಾಭ್ಯಾಸನೋ ಅಲ್ಲ ಅವರ ಏನಾದರೂ ಆಸ್ಪತ್ರೆಗೆ ಬರುವಂಥ ಒಂದು ಖರ್ಚು ವೆಚ್ಚನೋ ಮಾಡ್ಕೋಬಹುದು ಅಂತ ಹೇಳುವಂಥದ್ದನ್ನ ಇವತ್ತು ಸಿ ಸಿ ಎಫ್ ಅವ್ರಿಗೂ ಸಮೇತ ಮನದಟ್ಟು ಮಾಡಿಕೊಟ್ಟಿದ್ವಿ. ಅದರ ಜೊತೆಯಲ್ಲಿ ಕಾಂಪನ್ಸೇಷನ್ಗಿಂತ ಹೆಚ್ಚಾಗಿ ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಿಯೋ ಮಟ್ಟದಲ್ಲಿ ಏನೇ ಒಂದು ಮಾಡಲೇಬೇಕು. ಇಲ್ಲದೋದ್ರೆ ಖಂಡಿತ ನಾವು ರೈತರು ನಾವು ಕಾನೂನನ್ನು ಕೈಗೆ ತಗೊಳ್ಳುವಂಥ ತೀರ್ಮಾನಗಳನ್ನ ಮಾಡಿದ್ದೀವಿ ಅಂತ ಹೇಳುವಂಥದ್ದನ್ನ ಅವರಿಗೆ ಕಂಪ್ಲೀಟ್ ಆಗಿ ಅವರಿಗೆ ಮನಮುಟ್ಟುವಂತೆ ಇವತ್ತು ಹೇಳಲಾಗಿದೆ. ಆ ಜೊತೆಗೆ ನಮ್ಮ ಇಲ್ಲಿಯ ಶಾಸಕರಾದಂಥ ಎ ಎಸ್ ಪೊನ್ನಣ್ಣನವರು ಬಂದಿದ್ರು. ನಮ್ಮೆಲ್ಲರೂ ಸೇರಿ ಒಂದು ಸಮ್ಮುಖದಲ್ಲಿ ಈಗ ಅರಣ್ಯ ಅಧಿಕಾರಿಗಳನ್ನ, ಅರಣ್ಯ ಮಂತ್ರಿಗಳನ್ನ ಒಳಪಡ್ತಾ ಮುಂದಿನ ದಿನಗಳಲ್ಲಿ ಇಲೆಕ್ಷನ್ ಕಳೆದ ಮೇಲೆ ಒಂದು ಉನ್ನತ ಮಟ್ಟದ ಸಭೆ, ರೈತ ಮುಖಂಡರುಗಳನ್ನ ಎಲ್ಲರನ್ನ ಕರೆದೊಂದು ಸಭೆ ಮಾಡಿ ಯಾವ ಥರದಲ್ಲಿ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಬಹುದು, ಬೇರೆ ದೇಶಗಳಲ್ಲಿ ಇಂಥ ಒಂದು ಆನೆಯ ಮತ್ತು ಹುಲಿಯ ಹಾವಳಿಗಳನ್ನ ಯಾವ ರೀತಿಯಲ್ಲಿ ಈ ಬೇಕಾದಷ್ಟು ಟೆಕ್ನಾಲಜಿಗಳು ಇವತ್ತು ಬಂದಿದೆ, ಯಾವ ರೀತಿಯಲ್ಲಿ ಅಲ್ಲಿ ತಡೆಗಟ್ತಾ ಇದ್ದಾರೆ, ಆ ರೀತಿಯಲ್ಲಿ ಇಲ್ಲೂ ಸಮೇತ ಒಂದು ಆರೋಗ್ಯಕರ ಚರ್ಚೆ ಆಗಿ ಅದಕ್ಕೆ ಏನು ಬಡ್ಜೆಟ್ ಬೇಕು, ಸರ್ಕಾರದಿಂದ ಅದಕ್ಕೆ ಬಡ್ಜೆಟ್ ರೂಪಿಸುವಂಥದ್ದು, ಪಾಲಿಸಿಗಳು ಮಾಡುವಂಥದ್ದು, ಈ ಎಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ಚರ್ಚೆ ಮಾಡಲಿಕ್ಕೆ ಇಲೆಕ್ಷನ್ ಮುಗಿದ ನಂತರ ಒಂದು ನಮ್ಮ ಮಡಿಕೇರಿಯಲ್ಲಿ, ಕೊಡಗು ಜಿಲ್ಲೆಯಲ್ಲಿ ಒಂದು ಉನ್ನತ ಮಟ್ಟದ ಸಭೆಯನ್ನ ಕರೀಲಿಕ್ಕೆ ಇವತ್ತು ತೀರ್ಮಾನಗಳನ್ನ ಮಾಡಿದ್ದೀವಿ. ಹಾಗೆ
ಡಿಎಫ್ಒ ಜಗನ್ನಾಥ್ ಅವರು ಮಾತನಾಡಿ, ಮೃತರ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿಗಳ ಪರಿಹಾರ ಮತ್ತು ಐದು ವರ್ಷಗಳವರೆಗೆ ತಿಂಗಳಿಗೆ ತಲಾ ನಾಲ್ಕು ಸಾವಿರದಂತೆ ಪಿಂಚಣಿ ನೀಡಲು ಕ್ರಮ ವಹಿಸಲಾಗುತ್ತೆ. ಈ ಭಾಗದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ತಡೆಯಲು ಹೆಚ್ಚುವರಿ ಸಿಬ್ಬಂದಿಗಳನ್ನು ನೇಮಿಸಲಾಗುತ್ತೆ ಎಂದರು.
ಈ ಹುಲಿ ಈಗ ನಮ್ಮ ನಾಗರಹೊಳೆಯಲ್ಲಿ ಸುಮಾರು ಹಂಡ್ರೆಡ್ ಸಿಕ್ಸ್ಟಿ ಹುಲಿಗಳು ಇದ್ದಾವೆ. ಹಂಡ್ರೆಡ್ ಕಳೆದ ಈಗ ಏನು ಸಂಖ್ಯೆ ಆಗಿದೆ ಅದ್ರ ಪ್ರಕಾರ ಹಂಡ್ರೆಡ್ ಸಿಕ್ಸ್ಟಿ ಹುಲಿಗಳಿದೆ. ಫ್ರಿಂಜಲ್ಲಿ ಸುಮಾರು ಹಾಂ ಒನ್ ಥರ್ಟಿ ಫೋರ್ ಈಗ ಸುಮಾರು ಒನ್ ಥರ್ಟಿ ಫೋರ್ ಹುಲಿಗಳು ಇದ್ದಾವೆ. ಅಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಏನಿದ್ದಾವೆ, ಬೇರೆ ಬೇರೆ ಕಾರಣ ಏನು ವನ್ಯ ಪ್ರಾಣಿಗಳದ್ದು ನಾವೆಲ್ಲ ಕಾರಣ ಹೇಳಲಿಕ್ಕಾಗಲ್ಲ. ಇವರು ಹೇಳಿದ್ದಾರೆ ಏನು ಕಾರಣ ಅದನ್ನು ಹೇಳಲಿಕ್ಕೆ, ಬಟ್ ಅಂದಾಜ ಮಾಡ್ಬೋದು. ಫೋರ್ಟೀನ್ ಫಿಫ್ಟೀನ್ ಕೆಲವು ಫ್ರಿಂಜಲ್ಲಿ ಇರುತ್ತವೆ. ಕೆಲವು ಸಲ ಅದು ಫ್ರಿಂಜಲ್ಲಿ ಬರುತ್ತೆ, ಏನಾದರೂ ಪ್ರಾಬ್ಲಮ್ ಇದ್ದರೆ ಕ್ಯಾಟಲ್ ಕಿಲ್ ಮಾಡಿ ಕ್ಯಾಟಲ್ ಕಿಲ್ ಮಾಡು ಏನಾದರೂ ಕ್ಯಾಟಲ್ ಕಿಲ್ ಮಾಹಿತಿ ಬಂದರೆ ತಕ್ಷಣ ನಮ್ಮ ಟೀಮ್ದು ಫುಲ್ ಪ್ರಯಾಸ ಏನಿರುತ್ತೆ ಆ ಟೈಗರ್ ಟ್ರ್ಯಾಕ್ ಮಾಡಬೇಕು, ಯಾವ ಟೈಗರ್ ಇದೆ. ಕ್ಯಾಟಲ್ ಕಿಲ್ದು ನಾವು ಫ್ರೀಕ್ವೆನ್ಸಿ ಜಾಸ್ತಿ ಆದರೆ ಟೈಗರ್ ಹಿಡಿದ್ಬೇಕಾಗತ್ತೆ. ಈ ಟೈಗರ್ ಹಿಡಿದ್ಲಿಕ್ಕೆ ಕಾರ್ಯಾಚರಣೆ ಸುಮಾರು ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ನಡೀತಾ ಇತ್ತು. ಇದು ಇದೇ ಟೈಗರ್ ಇವತ್ತು ಏನು ಹಿಡಿದಾಗಿದೆ. ಇದು ಯಾವ ಕೆರೆಯಲ್ಲಿ ಮೊನ್ನೆ ಹರಿಹರ ಕೆರೆಯಲ್ಲಿ ಅಲ್ಲಿ ಇತ್ತು. ಇದು ಟ್ರೈಸ್ ಆಗಿತ್ತಾ, ಬಟ್ ಸಮ್ಹೌ ಇದು ಕ್ಯಾಪ್ಚರ್ ಆಗಲಿಲ್ಲ.
ಅಲ್ಲಿ ಟ್ರೇಸ್ ಆಗಿತ್ತಾ ಇದು?
ಅಲ್ಲಿ ಕಟ್ ಮಾಡಿದೆ ಒಂದು ಬೇರೆ ಕಾರಣಗಳು. Three days we tried there ಅಲ್ಲಿ. ಇವತ್ತು ಇದು ದುರ್ಭಾಗ್ಯಪೂರ್ಣ ಒಂದು ಇನ್ಸಿಡೆಂಟ್. ಸೊ ಈಗ ಡಿಪಾರ್ಟ್ಮೆಂಟ್ ಇಂದ ಇದು ಪೂರ್ತಿ ಇದು ಎಫರ್ಟ್ ಇರುತ್ತೆ. ಯಾವ್ದಾದ್ರೂ ಕಡೆ ಕ್ಯಾಟಲ್ ಆಗದೆ ಅದೇ ಫಸ್ಟ್ ಸಿಗ್ನಲ್.
ಘಟನಾ ಸ್ಥಳಕ್ಕೆ ಆಗಮಿಸಿದ ವಿರಾಜಪೇಟೆ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಅಜ್ಜಿಕುಟೀರ ಎಸ್ ಪೊನ್ನಣ್ಣ ಪ್ರತಿಭಟನಾಕಾರರು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಂಡ್ರು.
ಈ ಸಂದರ್ಭ ರೈತ ಸಂಘದ ಪ್ರಮುಖರಾದ ಸುಜಯ್ ಬೋಪಯ್ಯ, ಪೊನ್ನಂಪೇಟೆ ಅರಣ್ಯ ವಲಯದ R F O Shankar, Diwakar, Titimathi A C F Gopal, A C F Nehru, R F O Kallira Devaiah, Virajpet D Y S P Mohan Kumar, Ponnampet ಠಾಣಾಧಿಕಾರಿ ಅರಣ್ಯ ಇಲಾಖೆಯ ಎಟಿಎಫ್, ಆರ್ಆರ್ಟಿ ಸಿಬ್ಬಂದಿಗಳು ಮತ್ತಿತರರು ಪಾಲ್ಗೊಂಡಿದ್ದರು. ಕೊಡಗು ಚಾನಲ್ ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಪಿಂಜ ಈ ಪದಿನಂಜು ಲಕ್ಷತ್ನ ನಂಗೆ ಒತ್ತಂಡು ಚತ್ತಂಡು ಕೊಡ್ತಂಡು ಇಪ್ಪ ಒತ್ತಂಡು ಪೋಪು ಸರಿ ಆಪ್ಲೆ. ಅದನ್ನ ಕೂರ್ಗ್ ಫೌಂಡೇಶನ್ ಇಂಗಡೆ ಅಂತ ಟೈಗರ್ ಫೌಂಡೇಶನ್ ಉಂಟು, ಅದು ತಿಂಜ ಹಿಂಗ ತಪ್ಪುಕೊಳ್ಳುವಂಥ ವ್ಯವಸ್ಥೆ ಉಂಟು. ಮಿಂಜ ಕೊಡ್ತೀರಿ ನಂಗೆ ಅಡಿಷನಲ್ ಆಗಿ.
ಫೌಂಡೇಶನ್ ನಾನು ಹೇಳ್ಬಿಡ್ತೇನೆ ಸರ್. ಫೌಂಡೇಶನ್ ಗೌರ್ಮೆಂಟ್ ಏನಿದೆ, it's under government audit system. ಅವ್ರದ್ದು ಒಂದು ಫೌಂಡೇಶನ್ ಕಮಿಟಿ ಇದೆ, ಹೆಡೆಡ್ ಬೈ ಮಿನಿಸ್ಟರ್. ಸೊ ಏನು ಪ್ರೋಗ್ರಾಮ್ ಅವರು ಅಪ್ರೂವ್ ಮಾಡ್ತಾರೆ ಮತ್ತು ಏನಿದೆ, whatever benefits are given, so government guidelines ಪ್ರಕಾರ ಕೊಡಬೇಕು. We can not make our own guidelines. Whatever ಏನಿದೆ ಗೌರ್ಮೆಂಟ್, ಈಗ ಲೈಕ್ ಈಗ ಫಿಫ್ಟೀನ್ ಲ್ಯಾಕ್ಸ್ ಏನಿದೆ, ವಿ ನಾವು ಫೌಂಡೇಶನ್ ಇಂದನೇ ಕೊಡ್ತಿದ್ದೀವಿ ಸದ್ಯಕ್ಕೆ. ಯಾಕೆಂದರೆ ಗೌರ್ಮೆಂಟಿಂದ ಟ್ರೆಜರಿ ಸಿಸ್ಟಮ್ ಇದೆ, ತಕ್ಷಣ ಬರಲಿಕ್ಕೆ ಆಗಲ್ಲ. ಆಮೇಲೆ ಕೆಲವು ಸಲ ಬರುತ್ತೆ, ಕೆಲವು ಸಲ ಬರ್ದಂಗೆ ಲೇಟ್ ಅಂದರೆ ಬರುತ್ತೆ ಅದು.
I will tell you the problem ಏನಿದೆ. I have told you this many times. I told forest minister also many times. ಈಗ every time there is an attack, there is a knee jerk reaction to catch that tiger. There is a knee jerk reaction to catch that elephant. That does not solve the problem. No. See, once there is an attack and there is a death, there is a response from the department. After that, see, after that, except for management, there is nothing else is happening.
ಹಾಂ.
And I am being very honest with you.